ದಿನ ಇವತ್ತು Nanjangudu nagarasabhe ಇತಿಹಾಸದಲ್ಲಿ ಹೋಗುತ್ತೆ. ಇವತ್ತು ಯಾರೆಲ್ಲ ಅಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾರೆ, ಬಹುಶಃ ಇನ್ನು 6 ತಿಂಗಳಾದ್ಮೇಲೆ ಏನಾರು ಪೊಲೀಸ್ ಸ್ಟೇಷನ್ ಅಲ್ಲಿ ಏನಾರು ವರ್ಗಾವಣೆ ಆಯ್ತು, ಹೊಸ DSP ಏನಾರು ಬಂತು ಅಂತಂದ್ರೆ ಈ ರೌಡಿ ಶೀಟ್ ಮೆರವಣಿಗೆ ಮಾಡ್ತಾರಲ್ಲ, ಫಸ್ಟ್ ಪರೇಡ್ ಮಾಡಿಸ್ತಾರಲ್ಲ, ಅಲ್ಲಿ ಮೊದಲನೇ ಸ್ಥಾನದಲ್ಲಿ ಈ ನಗರಸಭೆ ಸದಸ್ಯರು ಫಸ್ಟ್ ಅಧ್ಯಕ್ಷರಾದಂಥವ್ರು ಇವತ್ತು ನೀವು ಫಸ್ಟೇ ಸ್ಥಾನದಲ್ಲಿ ನಿಂತ್ಕೊಂತಾರೆ ಅಲ್ಲಿ. ಇದೇನ್ ತೋರ್ಸತ್ತೆ ಗೊತ್ತಾ? ಇದು ಸ್ಥಳೀಯ ಶಾಸಕರ ಕ್ಷೇತ್ರದ ಮೇಲೆ ಇರ್ತಕ್ಕಂಥ ಒಂದು ಬದ್ಧತೆ, ಆ ಪ್ರಬುದ್ಧತೆ, ಮತ್ತೆ ಗೆದ್ದಂತ ಸಂದರ್ಭದಲ್ಲಿ ಏನ್ ಮಾತು ಹೇಳಿದ್ರು ಅವರು? ಕರಪ್ಷನ್ ಫ್ರೀ ಮಾಡ್ತೀನಿ ಅಂತ. ನೀ ಯಾರನ್ನು ಕೂರಿಸ್ತಿದ್ಯಾಪ್ಪ, ನಿನ್ ಪ್ರತಿನಿಧಿಯಾಗಿ ಯಾರು ಕೂರಿಸ್ತಾ ಇದೆಯಾ ಅಲ್ಲಿ? ಇವತ್ತು ನಿನ್ನ ರಾಜಕೀಯದ ಅನುಭವವನ್ನು ಕೂಡ ಅಲ್ಲಿ ತೋರಿಸ್ತಾ ಇದೆ. 1 ವರ್ಷ 4 ತಿಂಗಳು ಇದೆ ಇನ್ನ. 1 ವರ್ಷ 2 ತಿಂಗಳು ಇನ್ನ ಚುನಾವಣೆ ನಡಿಬೇಕಿಲ್ಲ ಮುಂದೆ. ನಾವು JDS ಇವತ್ತು ನರಸಿಂಹಸ್ವಾಮಿ ನಾವೆಲ್ಲ ಹೇಳ್ತಾ ಇದ್ವಿ, ಇದು ನಮ್ಗೆ ಯಾವುದೇ ತರ ಒಂದು ರೀತಿಯಲ್ಲಿ ಒಂದು ಆಘಾತ ಆಗಂತ ಬೆಳವಣಿಗೆ ಎಲ್ಲ ಇದು ನಮ್ಗೆ ಶಕ್ತಿ ಕೊಟ್ಟಿದೆ. ಇನ್ನ ಯಾರು ನಂಬಬೇಕು, ಯಾರು ನಂಬಾರ್ದು, ಯಾರು ನಡೆಸ್ಕೊಂಡು ಹೋಗ್ಬೇಕು, ಏನಾಗ್ಬೇಕು, ಇದೆಲ್ಲ ನನ್ಗೂ ಒಂಥರ ಅನುಭವನೇ. ಇವರು ಒಂಚೂರು ಒಂದು ವಿವೇಚನೆ ಇಟ್ಕೊಂಡು ನಿರ್ಧಾರ ತಗೊಬೇಕಾಗಿತ್ತಲ್ಲಿ. ನಮ್ ಚುನಾವಣೆ ಆದ್ಮೇಲೆ ನಮ್ಮ ಮಹೇಶ್ ಶೆಟ್ಟಿ ಕಾಣಿ ವಾರ್ಡಲ್ಲಿ ಒಂದು ಬೈ ಎಲೆಕ್ಷನ್ ನಡೆಯುತ್ತೆ. ಅವತ್ತು ಅರ್ಥ ಆಗ್ಲಿಲ್ವಾ ಇವ್ರಿಗೆ ಜನರ ಅಭಿಪ್ರಾಯ ಯಾವ ತರ ಮೂಡಿದೆ ಅಂತ? ಇತ್ತೀಚೆಗೆ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ Nanjangudu ಲ್ಲಿ ಬಿಜೆಪಿ ಪಕ್ಷಕ್ಕೆ ಟೌನಲ್ಲಿ ಲೀಡ್ ಬಂದಿರೋದಂಥದ್ದು ಜನರ ಅಭಿಪ್ರಾಯ ಮತ್ತೆ ಈ ಕಡೆ ಜನರ ಯಾವ ತರ ಭಾವನೆಗಳಿದೆ ಅಂತ ಅವ್ರು ಅರ್ಥ ಮಾಡ್ಕೊಂಡಿಲ್ಲ ಇವರು. ಇನ್ನ 1 ವರ್ಷ 2 ತಿಂಗಳಲ್ಲಿ ಏನದು ದಬಾಕೊಂಡ್ಬಿಡುತ್ತೆ. 12 ಗಂಟೆಗೆ ನಮ್ಮ ಜಿಲ್ಲಾಧ್ಯಕ್ಷ ಅಂತ ಮಾದೇಸ್ವಾಮಿ ಅವ್ರಿಗೆ ಫೋನ್ ಮಾಡಿ ನಾಳೆ 11 ಗಂಟೆಗೆ ಒಂದು ಪ್ರೆಸ್ ಮೀಟ್ ಮಾಡ್ಬಿಟ್ಟು 4 ಜನದ ಮೇಲೆ ಏನ್ ಪಕ್ಷದ ಚಟುವಟಿಕೆ ಈ ಕಡೆ ವಿರುದ್ಧವಾಗಿ ಕೆಲಸ ಮಾಡಿದ್ದಾರೆ, ಶಿಸ್ತು ಕ್ರಮ ಜರುಗಿಸ್ಬೇಕು, ಅವ್ರು 6 ವರ್ಷ ಅವ್ರಿಗೆ ಅಮಾನತು ಇಡಬೇಕು ಅಂತ ಹೇಳಿ, ಮತ್ತೆ ಪಕ್ಷದ ಉಚ್ಚಾಟನೆ ಮಾಡಬೇಕು ಅಂತ ಹೇಳಿ ನಾಳೆ ಪ್ರೆಸ್ ಮೀಟ್ ಮಾಡಿ ಒತ್ತಾಯ ಮಾಡಿ ಅವ್ರ ಮೇಲೆ ಕ್ರಮ ತಗೊಂತೀವಿ ನಾವು. ಯಾವುದೇ ಕಾರಣಕ್ಕೂ ಅವ್ರನ್ನ ಮತ್ತೆ ಪಕ್ಷಕ್ಕೆ ಅವ್ರನ್ನ ಸೇರ್ಕೊಳ್ಳೋಂಥ ಪ್ರಶ್ನೆ ಉದ್ಭವ ಆಗಲ್ಲ. ಇವತ್ತು ಇವ್ರು ಮಾಡಿರೋದಕ್ಕೆ ಬಿಜೆಪಿ ಪಕ್ಷದಲ್ಲಿ ಇವ್ರಿಗೆ ಶಾಶ್ವತವಾಗಿ ಅವ್ರಿಗೆ ಬಾಗಿಲು ಕ್ಲೋಸ್ ಆಗೋಗುತ್ತೆ. ಯಾವುದೇ ಕಾರಣಕ್ಕೂ ನಾವು ಇದು ಮಾಡಕ್ ಹೋಗಲ್ಲ.
ಎರಡನೇ ಸಮುದಾಯಕ್ಕೆ ಒಂದು ಅವಕಾಶ ಸಿಗ್ತಾ ಇದೆ, ಕಳ್ಕೊಂಬೇಡ ನೀನು, ದುಡುಕ್ಬೇಡ, ಪಕ್ಷದಲ್ಲೇ ಉಳ್ಕೋ, ಮುಂದಿನ ದಿನದಲ್ಲಿ ಮಾಡ್ಕೊಡ್ತೀನಿ, ನಿನ್ಗೊಂದು ಮಾತು ಕೊಡ್ತೀನಿ ಅಂತಲೂ ಹೇಳಿದ್ದೆ ನಾನು. ಇವತ್ತಿಲ್ಲಿ ಹೋಗಿರೋರು ಎಲ್ಲ ಸದಸ್ಯರು ನೆನೆಸ್ಕೊಬೇಕು, ಅವ್ರವ್ರ ವಾರ್ಡಲ್ಲಿ ನಾನು ಆ ಟೈಮಲ್ಲಿ ಏನೆಲ್ಲ ಕೆಲಸ ಮಾಡ್ಕೊಟ್ಟೆ ಅಂತ. ಅದ್ರಲ್ಲಿ ಮೀನಾಕ್ಷಿ ನಾಗರಾಜ್ ಅಂತೂ ನಾನು ಅಂತೂ ಅನ್ಕೊಂಡೇ ಇರ್ಲಿಲ್ಲ ಯಮ್ಮ ಈ ತರ ಇದ್ ಮಾಡ್ತಾರೆ ಅಂತ. ಎಲ್ಲ ಚುನಾವಣೆ ನಮ್ಮ 5 ವರ್ಷದಿಂದ ಚುನಾವಣೆ ಗೆದ್ಮೇಲೆ ಸುಮಾರು 1.5 ವರ್ಷ ಆಗಿದ ತಕ್ಷಣ ಅವತ್ತು ಅವನು ಆ ಯಮ್ಮ ಮತ್ತೆ ಅವ್ನ ಮಗ ಬಂದ್ಬಿಟ್ಟು ಪ್ರಸಾದ್ ಸಾಹೇಬ್ಗೆ ಅವತ್ತು ನಾನು ಮನೇಲಿ ಇರ್ಬೇಕಾದ್ರೆ ಸಾಹೇಬ್ರ ಕಾಲಿಗೆ ಬಿದ್ಬಿಟ್ಟು ಹತ್ಬಿಟ್ಲ ಯಮ್ಮ. ಅವತ್ತು ಗಂಡನ್ನ ಕಳ್ಕೊಂಡಿದ್ದೀನಿ ನಾನು, ನನ್ಗೆ ನನ್ನ ಮಗನೇ ಇವಾಗ ನನಗೆ ರಾಜಕೀಯದಲ್ಲಿ ಮುಂದೆ ಒಂದು ಭವಿಷ್ಯ ಇರೋದವನು, ನನಗೆ ಸ್ಥಾಯಿ ಸಮಿತಿದು ಒಂದು ಅಧ್ಯಕ್ಷ ಮಾಡ್ಕೊಡಿ ಅಂತ ಗಳಗಳ ಅಂತ ಹತ್ಬಿಟ್ಲ ಯಮ್ಮ. ಅಲ್ಲಿ ಇನ್ನು ಅವತ್ತು ತೀರ್ಮಾನ ಮಾಡಿರ್ಲಿಲ್ಲ ನಾವು ಯಾರು ಮಾಡ್ಬೇಕು ಮತ್ತೊಂದು ಮಾಡ್ಬೇಕು ಅಂತ. ಪ್ರಸಾದ್ ಸಾಹೇಬ್ ಒಂದ್ ಮಾತು ಕೊಟ್ಟ ಮೇಲೆ ನಾನು ಅದೇ ತರ ನಡ್ಕೊಂಡು ಎಲ್ಲರೂ ಸದಸ್ಯರಿಗೂ ಕರೆದು ಎಲ್ಲ ಹೇಳ್ದೆ. ಅವತ್ತು ಕೆಲವು ಜನ ಬಹಳ ಗೊಂದಲ ಆಯ್ತು. ಅದೇ ಸಾಹೇಬ್ರಿಗೆ ಅವತ್ತು ಮಾತು ಕೊಟ್ಟಂಗೆ ಅವ್ರಿಗೆಲ್ಲ ಗೌರವ ಕೊಟ್ಟು ಆಯ್ತು ಅಂತ ಹೇಳಿ ಆ ಅವಕಾಶ ಮಾಡಿಕೊಟ್ಟೆ ನಾನು. ಪ್ರತಿಯೊಬ್ಬರಿಗೂ ನಾವು ಎಷ್ಟು ವಾರ್ಡಲ್ಲಿ ಕೆಲಸ ಮಾಡ್ಕೊಟ್ಟಿದ್ರಿ, ಏನೆಲ್ಲ ಮಾಡ್ಕೊಟ್ಟಿದ್ರಿ, ಜಗಜೀವನ್ ರಾಮ್ ಭವನದಿಂದ ಹಿಡಿದು ಪೌರ ಕಾರ್ಮಿಕರು ಏನೆಲ್ಲ ಮಾಡ್ಕೊಡ್ಬೇಕು ನಾನು Nanjangudu ಅದನ್ನು ಮಾಡ್ಕೊಟ್ಟಿದ್ದೀನಿ, ಸಮುದಾಯ ಭವನನೂ ಮಾಡ್ಕೊಟ್ಟಿದ್ದೀನಿ. ಏನ್ ಕಾರಣ ಇತ್ತು ಇವ್ರು ಇವತ್ತು ಪಕ್ಷ ಬಿಟ್ಬಿಟ್ಟು ಕಾಂಗ್ರೆಸ್ ಪಕ್ಷದ ಹೊಂದಾಣಿಕೆ ಮಾಡ್ಕೊಡೋದಕ್ಕೆ ಏನ್ ಕಾರಣ ಇತ್ತು ಅಂತಂದ್ರೆ, ಸಂಸದರು ಜಿಲ್ಲಾ ಉಸ್ತುವಾರಿ ಸಚಿವರ ಮೇಲೆ ಬಹಳ ಒತ್ತಡ ಇತ್ತು. ಈಗ ನಂಗೆ ಸಿಕ್ಕಿರೋಂಥ ಮಾಹಿತಿ, ಇವತ್ತು ಗುಂಡ್ಲುಪೇಟೆಯಲ್ಲೂ 4 ಜನ ಸದಸ್ಯರನ್ನ ಇವತ್ತು ಬಿಜೆಪಿ ಪಕ್ಷದ ಸದಸ್ಯರನ್ನ ಇವತ್ತು ಕಾಂಗ್ರೆಸ್ ಪಕ್ಷದ ಎಲ್ಲೋ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಈಗ ನಾವು JDS ಜೊತೆ ಹೊಂದಾಣಿಕೆ ಮಾಡಿಕೊಂಡು ಆ 3 ಜನ ಸದಸ್ಯರನ್ನು ಕರೆದಿ ಮಾತುಕತೆ ಮಾಡಿ, ರೇನಾ ಬಾನು, ಖಾಲಿದ್ದು ಮತ್ತೆ ನನ್ನ ಸಣ್ಣಕ್ಕಿ ಬಾಬುನು ಇದ್ರಲ್ಲಿ ನಾನು ಸರಿ ಅಂತ ಹೇಳಿ ನಾನು ಶುಕ್ರವಾರ ಅವ್ರನ್ನೆಲ್ಲ ಮತ್ತೆ ಕರೆಸಿ ನರಸಿಂಹಸ್ವಾಮಿ ಅವ್ರ ಮನೆಯಲ್ಲಿ ಮಾತು ತಗೊಂಡೆ. ಅವ್ರ ಹತ್ರ ಶುಕ್ರವಾರ ನಾನು ತಗೊಂಡಿದ್ದು. ಖಾಲಿದ್ ಅವರಿದ್ರು, ರೇನಾ ಬಾನು ಅವರಿದ್ರು, ಸಣ್ಣಕ್ಕಿ ಬಾಬು ಅವರಿದ್ರು, ಎಲ್ಲ ಒಪ್ಕೊಂಡ್ರು. ನಾನಂದೆ ಕಷ್ಟನ ಸುಖನ ನಾವೆಲ್ಲ ಹೊಂದಾಣಿಕೆ ಮಾಡ್ಕೊಂಡಿದ್ದೀವಿ, ನಾವು ಎದ್ರೆ ಒಟ್ಟಿಗೆ ಎದ್ದೊಳೋಣ, ಮುಳುಗ್ತಾ ಒಟ್ಟಿಗೆ ಮುಳುಗೋಣ ಅಂತ. ನಾವು ಈ ಟೈಮಲ್ಲಿ ನಾವೇನು ಇದು ಮಾಡೋಕ್ಕಾಗ್ತಿಲ್ಲ, ಇನ್ನು 3 ದಿನ ಇದೆ, ನಾವು ನಮ್ಮ ಸದಸ್ಯರ ಜೊತೆ ಮತ್ತೆ ಏನಾದ್ರು ಸಂಪರ್ಕಕ್ಕೆ ಸಿಕ್ಕಿದ್ರೆ ಅವ್ರಿಗೆ ನಾವು ಒತ್ತಾಯ ಮಾಡ್ಬಿಟ್ಟು ಮತ್ತೆ ಅವ್ರ ಪಕ್ಷಕ್ಕೆ ಕರ್ಕೊಂಡು ಬೇಕಾದ್ರೆ ಯಾರು ಆಗ್ಬೇಕಲ್ಲ ಅಧ್ಯಕ್ಷ ನೋಡೋಣ, ಅವ್ರ ಜೊತೆ ಮಾತುಕತೆ ಮಾಡಿ ಮಾಡ್ಕೊಳ್ಳೋಣ ಅಂತಲೂ ಕೂಡ ಹೇಳಿದ್ದೆ. ಇವತ್ತಾಗಿರೋಂಥ ಬೆಳವಣಿಗೆ.
ಸ್ವಲ್ಪ ಜೋರಾಗಿ ಮಾತಾಡು.
ಈಗ ನಡೆದಂತ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಬಿಜೆಪಿ ಪಕ್ಷಕ್ಕೆ 12 ಮತದಾನ ಬಂದಿದೆ, ಒಂದು ತಟಸ್ಥ ಆಗಿದೆ, 16 ಕಾಂಗ್ರೆಸ್ನವ್ರಿಗೆ ಹೋಗಿದೆ. ನಾವು ನಮ್ಮ ಪಕ್ಷದ ಲಜ್ಜೆಗೆಟ್ಟಂತ 4 ಜನ ಸದಸ್ಯರು ನಮಗೆ ಪಕ್ಷಕ್ಕೆ ಮೋಸವನ್ನು ಮಾಡಿ ಕಾಂಗ್ರೆಸ್ಗೆ ಶಾಮೀಲಾಗಿ ಹಣದ ಆಸೆ ದುರಾಸೆಗೆ ಬಲಿಯಾಗಿದ್ದಾರೆ. ಅವ್ರ ವಿರುದ್ಧ ಮುಂದಿನ ದಿನಗಳಲ್ಲಿ ನಾವು ನಮ್ಮ ಪಕ್ಷದ ಪರವಾಗಿ ಏನು ಶಿಸ್ತು ಕ್ರಮ ತಗೋಬೇಕು ಅದನ್ನ ಮುಂದಿನ ದಿನಗಳಲ್ಲಿ ತಗೋತೀವಿ.
ಯಾರ್ಯಾರು ಎಷ್ಟಕ್ಕೆ ಡೀಲ್ ಆಗ
ಎಷ್ಟಕ್ಕೆ ಅಂತ ಗೊತ್ತಿಲ್ಲ, ಬಟ್ ಹಣದ ಆಮಿಷಕ್ಕೋಸ್ಕರ ಅವರು ಕಾಂಗ್ರೆಸ್ ಜೊತೆ ಮೀನಾಕ್ಷಿ ನಾಗರಾಜು, ಗಾಯತ್ರಿ ಮುರುಗೇಶು, ವಿಜಯಲಕ್ಷ್ಮಿ ಕುಮಾರು ಮತ್ತೆ ಗಿರೀಶ್ ಕುಮಾರ್, 4
ಯಾರ್ಯಾರು ಹೆಸರು?
ಈ ತಟಸ್ಥ ಕಾಳಿರಮ್ಮ ತಟಸ್ಥನಾ?
ಜನ. ಅಹಮದ್ ತಟಸ್ಥ.
ಅಭ್ಯರ್ಥಿ ಬೈಟ್ ತಗೊಳ್ಳಿ.
ವರಿಷ್ಠರ ಜೊತೆ ಮಾತಾಡಿ ಅವರು ನಾವು ಉಪಾಧ್ಯಕ್ಷರು ಅಂತ JDS ಪಕ್ಷದಿಂದ ನಮ್ಮ ಪರವಾಗಿ ನಾವು ಘೋಷಣೆಯನ್ನು ಮಾಡಿದ್ವಿ. ಆದ್ರೆ ರಾತ್ರೋರಾತ್ರಿ ಅವರು ಕೂಡ ಹಣದ ಆಮಿಷಕ್ಕೆ ಬಲಿಯಾಗಿ ಕಾಂಗ್ರೆಸ್ ಪರವಾಗಿ ಅವರು ಉಪಾಧ್ಯಕ್ಷ
JDS
ಅಲ್ಲ, ಅವ್ರು ನಿಮ್ಮ ಹತ್ರ ಬರ್ಬೇಕು, ಯಾಕಂದ್ರೆ ಅವ್ರದ್ದು
ಯಾಕಂದ್ರೆ
ಮೈತ್ರಿ ಆಧಾರದ ಮೇಲೆ ಬಂದಿಲ್ಲ.
ನಮ್ಮ
ಇಲ್ಲ ನಮ್ದು ರಾಜ್ಯ ಮಟ್ಟದಲ್ಲೇ ಮೈತ್ರಿಯಾಗಿ ಅವ್ರಿಗೆ ನಾವು ಸೆಂಟ್ರಲ್ ಮಿನಿಸ್ಟರ್ ಕೂಡ ಕೊಟ್ಟಿದ್ವಿ.
ಮೈತ್ರಿ ಆಗಿದೆಯಲ್ಲ.
ಆದ್ರಿಂದ ನಮ್ದು ಮಿತ್ರ ಪಕ್ಷವಾಗಿ ನಾವು ಹೊಂದಾಣಿಕೆ ಆಗಿದ್ವಿ. ಆದ್ರೆ ರಾತ್ರೋರಾತ್ರಿ ಈ ತರ ಬದಲಾವಣೆ ಆಗ್ತಾರೆ ಅಂತ ನಾವು ಊಹಿಸಿರ್ಲಿಲ್ಲ.
ಅವರು ಡೀಲ್ ಆಗವ್ರೆ.
ಅವರು ಇಲ್ಲ.
ಈ ನಿಮ್ಮ ಸದಸ್ಯರು ನಿಮ್ಮಿಂದ ದೂರ ಆಗ ಮುಂಚೆನೆ.